ನಿಮಗೆ ಗಿರಣಿ ಏನು?
ಮೇಡಮ್, ಗಿರಣಿ ಅಂತ ಅಂದರೆ ಪರಿಶುದ್ಧವಾದ ಮಸಾಲ ಪದಾರ್ಥ ಮತ್ತು ಅಡುಗೆ ಎಣ್ಣೆ ಮತ್ತು ಎಲ್ಲ ಥರದ ಹಿಟ್ಟುಗಳ್ನ ಉತ್ತಮವಾದ ಗುಣಮಟ್ಟದ ಪದಾರ್ಥಗಳನ್ನು ಯಾವುದೇ ರಾಸಾಯನಿಕ ವಸ್ತುಗಳನ್ನ ಬಳಸದೆ ಒಂದು ತಯಾರು ಮಾಡಿ ಒದ ಇದು ಅಡುಗೆ ಮನೆಗೆ ಅಂದರೆ ನಮ್ಮ ಗ್ರಾಹಕರಿಗೆ ಒದಗಿಸ್ಕೊಡುವಂಥ ಒಂದು ಜಾಗ ಮೇಡಮ್.
ಯಾವಾಗಿಂದ ಶುರು ಆಯಿತು?
ಜನವರಿ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿ ಶುರು ಆಯಿತು ಮೇಡಮ್.
ಈ ಕಾನ್ಸೆಪ್ಟನ್ನ ಶುರು ಮಾಡಬೇಕು ಅಂತ ನಿಮಗೆ ಹೇಗನ್ನಿಸ್ತು?
ಈ ಈಗ ಮೊದಲು ನಾವು ನೋಡಿದಾಗೆ ಎಲ್ಲ ಕೂಡು ಕುಟುಂಬಗಳಿದ್ದು, ಎಲ್ಲ ನಮ್ಮ ತಾಯಂದಿರು ನಮ್ಮ ಅಜ್ಜಿದಿರು ಎಲ್ಲ ಸೇರಿಕೊಂಡು ಮಸಾಲೆ ಪದಾರ್ಥಗಳನ್ನು ರೆಡಿ ಮಾಡ್ತಾಯಿದ್ರು. ಅವ ಆದರೆ ಈಗ ಯಾವ ಕೂಡು ಕುಟುಂಬಗಳಿಲ್ಲ. ಮತ್ತು ಎಲ್ಲ ಹೆಣ್ಮಕ್ಳುಗಳು ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲ ದುಡಿತಾ ಇದ್ದಾರೆ. ಮತ್ತು ಅವ್ರಿಗೆ ಮಸಾಲೆ ಪದಾರ್ಥಗಳು ತರಬೇಕು, ಹುರಿಬೇಕು, ಪುಡಿ ಮಾಡಬೇಕು, ಇದಕ್ಕೆ ಜನಕ್ಕೆ ಯಾರಿಗೂ ಟೈಮ್ ಸಾಲ್ತಾಯಿಲ್ಲ. ಹಂಗಾಗಿ ಏನಾಗ್ತಾಯಿದೆ, ಎಲ್ಲರೂ ಪಾಕೆಟ್ ಮೊರೆ ಹೋಗ್ತಾಯಿದ್ದಾರೆ. ಪಾಕೆಟ್ ಮೊರೆ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಎದ್ದರೆ ನ್ಯೂಸ್ ಚಾನಲ್ಲು ಪೇಪರ್ನಲ್ಲಿ ನೋಡುತ್ತಲೇ ಇರ್ತೀವಿ, ಎಲ್ಲ ಮಸಾಲೆಗಳಲ್ಲಿ ತುಂಬ ಎಲ್ಲ ಮಸಾಲೆಗಳಲ್ಲಿ ಆ ಕೆಮಿಕಲ್ ಮಿಕ್ಸು ಈ ಕೆಮಿಕಲ್ ಮಿಕ್ಸು ಅಂತ ಬರ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದರೆ ಎಲ್ಲ ಪೇಪರ್ ಇದ್ರೆ ಎಲ್ಲದರಲ್ಲೂ ಬಂದೇ ಬರ್ತಾನೆ ಇದೆ. ಅದನ್ನೆಲ್ಲ ನೋಡ್ತಾ ಇದ್ದೋ, ಏನಾದ್ರೂ ಒಂದು ಒಳ್ಳೆಯ ರಾಸಾಯನಿಕ ವಸ್ತುಗಳನ್ನ ಬಳಸ್ದಲೇ ಜನಕ್ಕೆ ತುಂಬ ಒಳ್ಳೆಯ ಪದಾರ್ಥಗಳನ್ನ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಶುರು ಮಾಡ್ದೆ ಮೇಡಮ್.
ಶುರು ಮಾಡಿದಾಗ ರೆಸ್ಪಾನ್ಸ್ ಹೇಗಿತ್ತು?
ಮೇಡಮ್, ಆ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ಅಂದರೆ ಯಾವ ಥರ ಅಂದರೆ ಬರೀ ಬೆಂಗಳೂರಲ್ಲಲ್ಲ, ನಮಗೆ ಈ ಮೊದಲು ಶುರು ಮಾಡಿದಾಗ ಸ್ವಲ್ಪ ದಿನದ ದ ಸ್ವಲ್ಪ ಜನ ಸ್ವಲ್ಪ ತಿಂಗಳುಗಳಲ್ಲೇ ಸಾವಿರಾರು ಜನದಾಗೆ ಮುಟ್ಟಿದ್ದು. ಅದಾದಮೇಲೆ ಈಗ ಲಕ್ಷಾಂತರ ಜನ ಮುಟ್ಟಿದ್ದೀವಿ. ಇದು ಅಲ್ದಲೇ ಪ್ರತಿ ಕರ್ನಾಟಕದ ಎಲ್ಲ ಜಿಲ್ಲೆಯಿಂದಲೂ ನಮ್ಗೆ ಆರ್ಡ್ರ್ ಬರ್ತಾಯಿದೆ. ಇದಲ್ದಲೇ ಬೇರೆ ದೇಶದಲ್ಲಿ ಇಲ್ಲಿಂದ ಹೋಗಿ ಬೇರೆ ದೇಶದಲ್ಲಿ ಇರೋರು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನೋಡಿ ಅವರು ಅಲ್ಲಿಂದನೂ ಫೋನ್ ಮಾಡಿ ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿದೆ ಕಾನ್ಸೆಪ್ಟು, ಮತ್ತು ಇದ್ರ ಬಗ್ಗೆ ತುಂಬ ಹೆಮ್ಮೆ ಪ ಪಡೋ ಹಾಗೆ ಹೇಳ್ತಾರೆ.